ನಮಸ್ಕಾರ ರೀಪ ಎಲ್ಲರಿಗೂ. ಈಗ ನವಲಗುಂದಕ್ಕೆ ಹೊಂಟನ್ ನೋಡ್ರಿ. ನವಲಗುಂದ ಮಹಾಜನತೆಗೆ ಬಂದ ವಿನಂತಿ, ನಿಮಗೆ ದೇವರು ಒಬ್ಬ ಯುವಕನ ಕಳಿಸ್ಕೊಟ್ಟಾನೆ. ಈ ಎರಡು ಸಾವಿರದ ಹದಿನೆಂಟರಾಗ ಎಮ್ ಎಲ್ ಎ ಆಗಬೇಕಾಗಿತ್ತು, ಆದರೆ ಎರಡು ಸಾವಿರದ ಇಪ್ಪತ್ತ್ಮೂರದಾಗ ಈ ಯುವಕ ಖಚಿತವಾಗಿ ಎಮ್ ಎಲ್ ಎ ಹಾಕೋಣ ಅಂತೇಳಿ ನೀವು ಲಕ್ಷಾಂತರ ಮಂದಿ ನನಗೆ ಫೋನ್ ಮಾಡಿ ಹೇಳಾಕತ್ತೀರಿ. ಹಂಗಾದ್ರೆ ನವಲಗುಂದ ಮಹಾಜನತೆ ನಿಮಗೊಂದು ವಿನಂತಿ, ಇವತ್ತು ಯಾವುದೇ ಪರಿಸ್ಥಿತಿಯಾಗ ನೀವು ನಂಬರ್ ಒನ್ ಚಾನಲ್ ನೋಡಬೇಕು, ನಂಬರ್ ಒನ್ ಚಾನಲ್ ಫಾಲೋ ಮಾಡಬೇಕು, ಯೂಟ್ಯೂಬ್ದಾಗ ಸಬ್ಸ್ಕ್ರೈಬ್ ಆಗಬೇಕು ಮತ್ತು ಶೇರ್ ಮಾಡಬೇಕು. ಮಾಡಾಕತ್ತೀರಿಲ್ಲ? ಮಾಡ್ತೀರಿ? ಮಾಡ್ತಾನಂದ್ರೆ ನವಲಗುಂದದ ಸುದ್ದಿ ಹೇಳ್ತಾನೆ ನೋಡ್ರಿ. ಯಾರೂ ಸುದ್ದಿ ಹೇಳಲಾರ್ದಂಥ ಸುದ್ದಿ, ನಾ ನನ್ನ ಸಮೀಕ್ಷೆ ಮುಖಾಂತರ ತೆಗೆದಂಥ ಮಹಾಸ್ಫೋಟಕ ಸುದ್ದಿ. ಯಾಕಂದ್ರೆ ನವಲಗುಂದದಾಗ ಶ್ರೀ ನಾಗಲಿಂಗ ದೇವಸ್ಥಾನ ಐತಿ, ಜೀವಂತ ದೇವರು ಶ್ರೀ ಹುರ್ಕಡ್ಲಿ ಅಜ್ಜನವರ ಅಲ್ಲಿಯ ಸ್ಥಾನ, ಕೃಪಾಶೀರ್ವಾದ, ಸೂಫಿ ಸಂತರ ನಾಡು, ಅನೇಕ ದೇವತಾನು ದೇವತೆಗಳ ನಾಡು, ಬಹಳ ಕೋಮು ಸೌಹಾರ್ದತೆಯ ನಗರ ಅಂದ್ರೆ ನವಲಗುಂದು. ನವಲಗುಂದದಾಗ ಒಬ್ಬ ಯುವಕ ಅದಾನ್ರಿ. ಯಾರು ಗೊತ್ತೈತೇನ್ರಿ ಯುವಕ? ಆ ಯುವಕ ಕಳೆದ ಹತ್ತು ವರ್ಷದಿಂದ ಏನೇನು ಮಾಡಾಕತ್ತಾನ ಆ ಕ್ಷೇತ್ರದಾಗ ನಿಮಗೆಲ್ಲ ಗೊತ್ತಿರ್ಬೇಕು. ಈಗ ಯುವಕನ ಹೆಸರು ಹೇಳೋಕ್ಕಿಂತ ಮೊದಲ ನೀವು ಅದನ್ನು ಹೆಸರು ನಿಮ್ಮ ನಾಲಿಗೆ ಮತ್ತು ನಿಮ್ಮ ಬಾಯಾಗ ಓಡಾಡತ್ತಿರ್ಬೇಕು. ಆ ಹುಡುಗ ಯಾರು, ಏನು ಹತ್ತು ವರ್ಷದಿಂದ ಕೆಲಸ ಮಾಡಾಕತ್ತಾನ, ಅಲ್ಲಿ ಏನು ಕೆಲಸ ಮಾಡಾಕತ್ತಾನ ಅನ್ನೋದು ವಿತ್ ಫೋಟೋ ಸಮೇತ, ಪ್ರೂಫ್ ಸಾಕ್ಷಿ ಸಮೇತ, ವಿಡಿಯೋ ಸಮೇತ ನಾ ಹೋಗಿ ಅಲ್ಲಿ ಸಮೀಕ್ಷೆ ಮಾಡಿ ಈ ವಿಡಿಯೋ ಹಾಕಾಕತ್ತಾನ. ಈ ವಿಡಿಯೋ ನವಲಗುಂದದವರ ಮುಂದಿನ ಎರಡು ಸಾವಿರದ ಇಪ್ಪತ್ತ್ಮೂರದಾಗ ಅವಂಗ ಶಾಸಕ ಮಾಡ್ತಾನ ಅಂತೇಳಿ ನನಗೆ ವಚನ ಕೊಟ್ಟಾರ್ರಿ ನವಲಗುಂದ ಮಹಾಜನತೆ. ಯಾಕಂದ್ರೆ ಆ ಯುವಕ ಸಾಮಾಜಿಕ ಚಟುವಟಿಕೆಯಿಂದ ಹತ್ತು ವರ್ಷದಿಂದ ಯಾರಿಗೆ ದುಃಖ ಐತಿ, ಯಾರಲ್ಲಿ ಕಣ್ಣೀರಿನ ಕೋಡಿ ಹರಿಯಾಕತೈತಿ, ನೊಂದವರ ಧ್ವನಿಯಾಗಿ ಆ ಯುವಕ ಅಲ್ಲಿ ಮನೆ ಮನೆಗೆ ಹೋಗಿ ಸಾಮಾಜಿಕ ಚಟುವಟಿಕೆ ಮಾಡಿ ಇವತ್ತು karnataka ರಾಜ್ಯದಾಗ ನವಲಗುಂದದ ನವ ಯುವಕ ಎರಡು ಸಾವಿರದ ಇಪ್ಪತ್ತ್ಮೂರದಾಗ ಕಾಂಗ್ರೆಸ್ದಿಂದ ಬಾವುಟ ಹಾರಿಸಿ ಎಮ್ ಎಲ್ ಎ ಆಗ್ತಾನೆ. ಕಾಂಗ್ರೆಸ್ ಅಂದ ತಕ್ಷಣ ಗೊತ್ತಾತಿರಲ್ಲ ಇನ್ನು ಎಮ್ ಎಲ್ ಎ ಯಾರು ಆಗ್ತಾರ ಅನ್ನೋದ. ಆ ಯುವಕ ಯಾರ? ಒಳ್ಳೆಯ ಮನೆತನ, ಸ್ವಾಭಿಮಾನ ಮನೆತನ, ಒಳ್ಳೆಯ ಕುಟುಂಬಸ್ಥ ಮನೆತನ, ಜಮೀನ್ದಾರ ಮನೆತನ, ಯಾರಿಗೂ ಅನ್ಯಾಯ ಮಾಡಲ್ದಂಥ ಕುಟುಂಬ, ಯಾರಿಗೂ ನೋವನ್ನು ಮಾಡಲಾರದಂಥ ಕುಟುಂಬ. ತಂದೆ ಉನ್ನತ ಅಧಿಕಾರಿಯಾಗಿ ನಿವೃತ್ತರಾಗಿದ್ದಾರೆ ಸಮಾಜ ಸೇವೆಯ ಮುಖಾಂತರ. ಅವರು ಈಗ ಮಗನ ಜೊತೆ ತಲ್ಲೀನರಾಗಿ ಕೈ ಜೋಡಿಸಿ ಈಗ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ತನ್ನ ಮಗನನ್ನು ವಿಧಾನಸೌಧದ ಕಟ್ಟೆ ಏರ್ಸಾಕ ಶತಪ್ರಯತ್ನ ಮಾಡಾಕತ್ತಾರ. ಆ ಶತ ಪ್ರಯತ್ನದಾಗ ಅಲ್ಲಿಯ ಒಂದು ಲಕ್ಷ ಮತದಾರರ ಈಗಾಗಲೇ ಆ ಯುವಕಗ ಹೋಟ ಹಾಕ್ತಾನಂತೇಳಿ ಪ್ರಮಾಣ ವಚನ ಮಾಡಿ ನನಗೆ ತಿಳಿಸ್ಯಾರ. ಆ ವಿಡಿಯೋಗಳನ್ನು ಇವತ್ತು ಬಿಡಾಕತ್ತಾನ. ಆ ಹುಡುಗ ಯಾರು, ಆ ಯುವಕ ಯಾರು, ಯಾವ ಸಾಮಾಜಿಕ ಚಟುವಟಿಕೆ ಮಾಡ್ಯಾನ, ಹತ್ತಿರದ ವಿಸ್ತಾರವಾದ ಸುದ್ದಿ ಬೇಕಿರಲ್ಲ ನಿಮಗ, ಅಂದ್ರನ ನಿಮಗೆ ಗೊತ್ತಾಗುದಿರಲ್ಲ ಆ ಹುಡುಗ ಏನು ಮಾಡ್ಯಾನ ಅನ್ನೋದ. ಆ ಹುಡುಗನ ಹೆಸರು vinod asute. ಚಂದ ಗೊತ್ತಾತ್ರಿ. ಅವ್ರ ಅಪ್ಪನೂ ಇಲಾಖೆದಾಗ ಉನ್ನತ ಅಧಿಕಾರಿ ಇಂಜಿನಿಯರ್ ಆಗಿ ರಿಟೈರ್ಡ್ ಆದ್ರಿ ಮೊನ್ನೆ ಮೊನ್ನೆ ಒಂದು ಆರು ತಿಂಗಳ ಹಿಂದೆ, ಗೊತ್ತು ಆಗಿರ್ಬೇಕು ನಿಮಗೆ. ಆ ಯುವಕ ನೋಡ್ರಿ, ಅಲ್ಲಿ ಕಡು ಬಡವರು ಭಾಳ ಅದಾರ, ಅಲ್ಪಸಂಖ್ಯಾತ ಜನ ಅದಾರ, ಎಸ್ ಸಿ ಎಸ್ ಟಿ ಜನ ಅದಾರ, ಕುರುಬರ ಜನಾಂಗ ಅದಾರ, ಲಿಂಗಾಯತರ ಅದಾರ. ಇವ್ರು ಎಲ್ಲರೂ ಅಲ್ಲಿ ಬಡವ್ರು ಯಾರು ಅದಾರ ಅವ್ರನ್ನ ಹುಡುಕಿ ಹುಡುಕಿ ಕರೋನಾದಾಗ ಮಾಡಿದ ಸಾಧನೆ ಅವನು ಹುಡಿದ್ರ ಆ ಹುಡುಗಗೆ ಯಾವಾಗಲೂ ಕಟ್ಟಿಟ್ಟ ಬುತ್ತಿ ಶಾಸಕ ಸ್ಥಾನ. ಯಾಕೆ ಶಾಸಕ ಸ್ಥಾನ ಕೊಡ್ತಾರ್ರಿ ಜನ? ಜನ ಇವತ್ತು ಯಾರನ್ನ ಮೆಚ್ಚಾಕತ್ತಾರ ಗೊತ್ತೈತೇನ್ರಿ? ನಾ ಕಳೆದ ಹಲವಾರು ಬಾರಿ ಅನೇಕ ವಿಡಿಯೋದಾಗ ಹೇಳ್ಕೊತ ಬಂದೇನೆ, ಯಾರು ಸಮಾಜ ಸೇವೆಯ ಮುಖಾಂತರ ಬರ್ತಾರ, ಅನೇಕ ವರ್ಷಗಳಿಂದ ಸಮಾಜ ಸೇವೆ ಮಾಡಿ ನನಗೊಂದು ಮತಭಿಕ್ಷೆ ಕೇಳ್ತಾರ, ಆ ಮತಭಿಕ್ಷೆ ನಿಮ್ಮ ವಿಡಿಯಾಗ ಹಾಕ್ತೇನಂತೇಳಿ ನವಲಗುಂದ ಜನತೆ ಪ್ರಮಾಣವಚನ ಮಾಡ್ಯಾರ. ಹಂಗಾದ್ರೆ ನವಲಗುಂದ ಜನತೆ ಈ ವಿಡಿಯೋ ನೋಡಿದ ತಕ್ಷಣ ಲೈಕ್ ಮಾಡ್ಬೇಕು, ಶೇರ್ ಮಾಡ್ಬೇಕ್ರಲ್ಲ, ಮಾಡ್ತಿರಿಲ್ಲೋ? ನೋಡ್ರಿ, ಅಲ್ಲಿ ಅಲ್ಪಸಂಖ್ಯಾತ ಜನಾಂಗ ಭಾಳ ಐತಿ. ಆ ಅಲ್ಪಸಂಖ್ಯಾತ ಜನಾಂಗಕ್ಕೆ ಕರೋನಾದಲ್ಲಿ ಉಲ್ಬಣ ಆದಾಗ ಎರಡು ಆಂಬ್ಯುಲೆನ್ಸ್ ಅವರಿಗೆ ಕಾಯಂ ಕೊಟ್ಟಂತ ಆ ಯುವಕ vinod asute. ಅವನು ಕೈಗಾರಿಕೋದ್ಯಮಿ ಅದಾನ, ಉದ್ಯೋಗಪತಿ ಅದಾನ, ಜಮೀನ್ದಾರ ಅದಾನ, ಸಹೃದಯವಂತ ಅದಾನ, ಕರುಣಾಮಯಿ ಅದಾನ, ನೊಂದವರ ಕಣ್ಣೀರು ಒರೆಸುವಂಥ ಕಡು ಬಡವರ ಮನೆಗೆ ಹೋಗಿ ಅಲ್ಲಿ ಆ ಚಾಪಿ ಮೇಲೆ ಕೂತು ಊಟ ಮಾಡುವಂಥ ವ್ಯಕ್ತಿ. ನೋಡಿರಿ, ಎಲ್ಲರೇ ಶ್ರೀಮಂತಿದ್ರು ಸಹಿತ, ಎಷ್ಟು ಶ್ರೀಮಂತಿದ್ರು ಸಹಿತ ಕಡು ಬಡವರ ಮನೆಗೆ ಯಾರು ಬರ್ತಾರೆ? ಅವನ ದೇವರು. ಆ ದೇವರ ರೂಪದಾಗ ಆ ಪರಮಾತ್ಮ ನಾಗಲಿಂಗ ದೇವರು, ಹುರ್ಕಡ್ಲಿ ಅಜ್ಜನವರು, ಸೂಫಿ ಸಂತರು ಈ vinod asute ಯನ್ನ ನವಲಗುಂದಕ್ಕೆ ಶಾಸಕ ಮಾಡುವ ಸಲುವಾಗಿ ಪರಮಾತ್ಮ ಕಳ್ಸ್ಯಾನ ಅಂತ ತಿಳ್ಕೊರಿ. ಆ ಯುವಕ ಬಹಳ ಸದೃಢ ಅಭಿವೃದ್ಧಿ ಮಾಡುವ ಸಲುವಾಗಿ ನವಲಗುಂದ ಕ್ಷೇತ್ರ ಇವತ್ತು karnataka ನೋಡ್ಬೇಕನ್ನೋದು ನಿಮ್ಮ ಮನಸ್ಸಿತ್ತಂದ್ರೆ vinod asute ಗೆ ನೀವು ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ. ಮಹದಾಯಿ ಯೋಜನೆದಾಗ ಇನ್ನು ಮುಂದೆ ಮಹದಾಯಿ ಯೋಜನೆ ಜಾರಿ ಬಂತಂದ್ರ ನವಲಗುಂದ ಬಂಗಾರದ ನವಲಗುಂದ ಆಗ್ತೈತಿ, ನವಿಲ ಗರಿಯಿಂದ ತುಂಬ್ಕೋತೈತಿ. ಕುಣಿಯುತ್ತಿರೋ ನವಿಲಿನ ನಾದ ಅಲ್ಲಿ vinod asute ಅಂತ ಸೌಂದರ್ಯೀಕರಣ ಒಂದು ಅಭಿವೃದ್ಧಿ ಮಾಡುವಂಥ ಯುವಕ ಚತುರ ರಾಜಕಾರಣಿ ಆಗಿದಾನ. ಅವನಿಗೆ ಬಹಳಷ್ಟು ಜನರ ಬೆಂಬಲ ಐತ್ರಿ. ಯಾರದ ಬೆಂಬಲ? karnataka ರಾಜ್ಯದ ವಿರೋಧ ಪಕ್ಷದ ನಾಯಕ ಸಿದ್ದರಾಮಯ್ಯ ಸಹಿತ ಆ ಹುಡುಗನ ಕರೆದ ಆಶೀರ್ವಾದ ಮಾಡ್ಯಾರ. ಈ ಎರಡು ಸಾವಿರದ ಇಪ್ಪತ್ತ್ ಮೂರಕ್ಕೆ ನಿನಗೆ ಟಿಕೆಟ್ ಫಿಕ್ಸ, ನೀನು ಇನ್ನು ಕಾರ್ಯಚಟುವಟಿಕೆ ಮಾಡಪ್ಪ ಅಂತೇಳಿ ಆ ಹುಡುಗನ ಬೆನ್ನು ಯಾವಾಗ ಬೀರೇಶ್ವರ ಚಪ್ಪರ್ಶಾನ್ ಅಂದ್ರ ಇನ್ನು ಬೀರೇಶ್ವರ ಮಾತು ಸುಳ್ಳಾಕೈತ್ರಿ. ಬೀರ ದೇವರ ಆಶೀರ್ವಾದ ಯಾರ ಮೇಲೆ ಬಿದ್ದೈತಿ? vinod asute ಮೇಲೆ. vinod asute ಕುರುಬ ಜನಾಂಗದವ ಇರ್ಬೋದು, ಆದ್ರೆ ಸರ್ವ ಧರ್ಮದವರನ್ನ ಬಹಳ ನಯವಿನಯದಿಂದ, ಬಹಳ ಸಹೃದಯದಿಂದ ಅವರನ್ನ ಕರ್ಕರ್ದ ಮಾತಾಡಿಸುವಂಥ, ಅವರ ಸುಖ ದುಃಖದಲ್ಲಿ ಭಾಗಿಯಾಗಿ ಅನೇಕ ಶಿಕ್ಷಣದಿಂದ ವಂಚಿತರಾದಂಥ ಮಕ್ಕಳಿಗೆ ಶಿಕ್ಷಣದ ಫೀ ಕೊಟ್ಟು ಅವರಿಗೆ ಶಾಲೆಗೆ ಕಲಿಸಿದಂಥ ಈ vinod asute ನ ಮರಿತಾರೇನ್ರಿ ನವಲಗುಂದ ಜನತೆ? ನವಲಗುಂದ ಮಹಾಜನತೆಗೆ ವಿನಂತಿ, ಈಗಲ್ಲಿ ಪಕ್ಷಾಂತರಾಗಿ ಜೆ ಡಿ ಎಸ್ದಿಂದ ಕೋನರೆಡ್ಡಿ ಮಾಜಿ ಶಾಸಕರು ನವಲಗುಂದಕ್ಕೆ ಕಾಂಗ್ರೆಸ್ ಪಕ್ಷ ಸೇರಿದರೂ ಸಹಿತ ಈ vinod asute ಮೊದಲ ನೆಟ್ವರ್ಕ್ ಮಾಡಿಟ್ಟಾನ್ರಿ ಎಮ್ ಎಲ್ ಎ ಆಗೋದು.
ಯಾಕಂದ್ರೆ ಮೊನ್ನೆ ಅಣ್ಣಿಗೇರಿದ ನೋಡಿದ್ರಿ ನೀವು, ಪುರಸಭೆ ಚುನಾವಣೆಯಲ್ಲಿ ಧೂಳಿಪಟ ಮಾಡಿದ ಬಿಜೆಪಿ ಯುವಕ ಎಷ್ಟೊಂದು ಬಹುಮತದಿಂದ ಅಲ್ಲಿ ಸದಸ್ಯರ ಆರಿಸಿ ತಂದು ಅಣ್ಣಿಗೇರಿ ಪುರಸಭೆಯ ಚುಕ್ಕಾಣಿ ತನ್ನ ಕೈಯಾಗ ಹಿಡ್ಕೊಂಡಂಥ ಯುವಕನಿಗೆ ಲೈಕ್ ಮಾಡೋದಿಲ್ಲ ಯಾರು? ಇಂಥ ಯುವಕನ ಕಳ್ಕೊತಾರೆ. ಎರಡು ಸಾವಿರದ ಹದಿನೆಂಟರಾಗ ಕಾಂಗ್ರೆಸ್ ಟಿಕೆಟ್ ತಗೊಂಡು ಅಲ್ಲಿ ಸಾಮಾಜಿಕ ಚಟುವಟಿಕೆ ಮುಖಾಂತರ ಧುಮುಕಿದ್ದ ಅಲ್ಪ ಮತಗಳ ಅಂತರದಿಂದ ಅಲ್ಲಿ ಒಬ್ಬ ಬಂಡಾಯ ಅಭ್ಯರ್ಥಿ ನಿಂತ ಕಾರಣ ಸೋಲು ಅನುಭವಿಸಿದ್ದ. ಆ ಸೋಲಿನ ಕಹಿ ಅಲ್ಲಿಯ ಮತದಾರರಿಗೆ ಇದೆ. ಆದರೆ ಮತದಾರ ಮಾತ್ರ ವಿನೋದ್ ಅಸೂಟಿಯನ್ನು ಬಿಡಂಗಿಲ್ಲ. ನಾವು ನೆಟ್ಟಗೆ ವಿಧಾನಸೌಧಕ್ಕೆ ಕಳಿಸ್ತೇವ್ರಿ. ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಶಾಸಕವೂ ಆಗ್ಬೋದು, ಯಾಕಂದ್ರೆ ಕುರುಬ ಕೋಟಾದಾಗ ಮಂತ್ರಿನೂ ಆಗ್ಬೋದು ರೀ. ಯಾಕಂದ್ರೆ ಮಂತ್ರಿ ಮಾಡೋ ಸಲುವಾಗಿ ಉತ್ತರ karnataka ದಾಗ ಸಿದ್ದರಾಮಯ್ಯ ಭಾಳ ಪಣ ತೊಟ್ಟು ಕೂತಾರಲ್ಲ, ಅದರ ಸಲುವಾಗಿ ನವಲಗುಂದದಿಂದ ಯಾಕೆ ಈ ಸಣ್ಣ ಯುವಕ ಮಂತ್ರಿ ಆಗಬಾರ್ದ್ರಿ? ನವಲಗುಂದ ಮಹಾಜನತೆ ಭಾಳ ಪ್ರೀತಿ ಮಾಡ್ತೀರಿ. vinod asute ಅಂದ್ರೆ ನಿಮಗೆ ಭಾಳ ಅಚ್ಚುಮೆಚ್ಚು. ಯಾವಾಗಲೂ vinod ಅಸೂಟಿನ ಕೇಳಿದ ತಕ್ಷಣ ಎಷ್ಟು ಪ್ರೀತಿಲೇ ಮಾತಾಡ್ತೀರಿ. ಸಣ್ಣ ಸಣ್ಣ ಚಾದ ಅಂಗಡಿಯಾಗ ಹೋಗಿ ನಾವು ಚಹಾ ಕುಡಿಯುವಾಗೂ ಸಹಿತ ಇಲ್ಲಿ vinod asute ಹೆಂಗ್ರಿ ಅಂದ ತಕ್ಷಣ ಏ ದೇವ್ರಂತ ಹುಡುಗ್ರಿ, ಭಾಳ ಒಳ್ಳೆ ಹುಡುಗ, ಮತ್ತು ಹೆಂಗೆ ಏನು ಮುಂದೆ ಎಮ್ ಎಲ್ ಎ ಆಗ್ತಾನ್ರಿ ಹೆಂಗ್ರಿ? ಏ ಎಮ್ ಎಲ್ ಎ ಆದಂಗನ ರೀ ಈಗಾಗಲೇ, ಈಗ ಬರಲ್ರಿ ಚುನಾವಣೆ ಆರಿಸಿ ಕಳಿಸ್ತು. ಮತ್ತು ಕೋನ್ ರೆಡ್ಡಿ ಬಂದಾರಲ್ರಿ, ಜೆ ಡಿ ಎಸ್ದಿಂದ ಬಿ ಜೆ ಕಾಂಗ್ರೆಸ್ಗೆ ಬಂದಾರಲ್ಲ, ಅದು ಹೆಂಗೇನ್ರಿ? ಏನು ಬಂದರೂ ಸಹಿತ ನೋಡ್ರಿ ಅದೇನು ಪರಿಣಾಮ ಬೀರುವುದಿಲ್ಲ. ಕೋನ್ ರೆಡ್ಡಿ ಬಂದ್ರೂ M L A Vinod Asooti, Kon Reddy ಬರಲಿಲ್ಲ ಅಂದ್ರೂ vinod asute ನಂಬರ್ ಒನ್ದಾಗ ಇಲ್ಲಿ ಆಯ್ಕೆ ಖಚಿತ ಅಂತ ಹೇಳ್ತಾರೆ. ಯಾಕಂದ್ರೆ ಕೋನ್ ರೆಡ್ಡಿ ಅವರು ಮೊನ್ನೆ ಅಣ್ಣಿಗೇರಿ ಪುರಸಭೆ ಚುನಾವಣೆದಾಗ ಎಷ್ಟೋ ಬಿ ಫಾರ್ಮ್ ತೊಗೊಂಡು ಹೋದರು, ಆದ್ರೆ ಅವರು ಒಂದು ಸೀಟ್ ಬಂತು, ಒಂದು ಸೀಟ್ ಪಕ್ಷೇತರ ಬಂತು. ಯಾಕಂದ್ರೆ ಪ್ರಭಾವ ಕಡಿಮೆ ಆಕೋತ ಹೋಕೈತ್ರಿ. ಯಾವುದೋ ಒಂದು ಕುಮಾರಸ್ವಾಮಿ ಗಾಳ್ಯಾಗೊಮ್ಮೆ ಎಮ್ ಎಲ್ ಎ ಆಗಿದ್ರು ಅದೇ ರೀತಿ ಮತ್ತೊಮ್ಮೆ ಎಮ್ ಎಲ್ ಎ ಆಗ್ತಾನಂದ್ರೆ ಅದು ಅಸಾಧ್ಯದ ಮಾತು. ವಿನೋದ್ ಅಸೂಟಿಯ ಸಾಮಾಜಿಕ ಚಟುವಟಿಕೆಯ ಮುಖಾಂತರ, ಸಾಮಾಜಿಕ ಚಟುವಟಿಕೆಯ ಅರ್ಹತೆಯ ಮುಖಾಂತರ, ಸಾಮಾಜಿಕ ಚಟುವಟಿಕೆಯೇ ನನ್ನ ಪರಮಸಿದ್ಧ ಹಕ್ಕು ಅಂತ ಈ vinod asute ಹೇಳ್ಕೊತೇನ ಹೊಂಟಾನ. ಏನೇನಲ್ಲಿ ಕಾರ್ಯ ಮಾಡಾಕತ್ತಾನ, ಪ್ರತಿಯೊಂದು ಯುವಕರ ಪಡೆಯನ್ನು ಕಟ್ಕೊಂಡಾನ. ಪ್ರತಿಯೊಂದು ಜಾತಿ ಧರ್ಮ ನೋಡ್ರಿ, ಅಲ್ಲಿ ಎಸ್ ಸಿ ಎಸ್ ಟಿದವ್ರ ಜೊತೆ ಎಷ್ಟು ಸಂಬಂಧ, ಅಲ್ಪಸಂಖ್ಯಾತರ ಜೊತೆ ತಮ್ಮದೇ ಆದಂಥ ಕುರುಬ ಸಮಾಜ ಮತ್ತು ಪ್ರಭಾವಿಯಾದಂಥ ಲಿಂಗಾಯತ ಸಮಾಜ, ಇನ್ನಿತರ ಸಮಾಜದವರ ಜೊತೆನೂ ಸಹಿತ ಕುಳಿತು ಒಂದೇ ತಟ್ಟೆಯಲ್ಲಿ ಊಟ ಮಾಡುವಂಥ ಯುವಕನ ಕಳ್ಕೊತಾರೇನ್ರಿ ನವಲಗುಂದ ತಾಲೂಕದವರು? ಎಂದೂ ಕಳ್ಕೊಳಕ್ ಸಾಧ್ಯ ಇಲ್ಲ. ನವಲಗುಂದ ಇವತ್ತು ಈ ಯುವಕನಿಂದ ಅಭಿವೃದ್ಧಿ ಕಾಣಲಿ ಅಂಥೇಳಿ ಅಲ್ಲಿಯ ಅನೇಕ ಅಭಿಮಾನಿಗಳು ಕಳೆದ ಒಂದು ತಿಂಗಳಿನಿಂದ ನಮಗೆ ಸತತ ಅಲ್ಲಿದೊಂದು ನವಲಗುಂದದ ವಿನೋದ ಅಸೂಟಿದು ಒಂದು ವಿಡಿಯೋ ಮಾಡ್ರಿ ಸರ, ನೀವು ಬಂದು ಇಲ್ಲಿ ಸಮೀಕ್ಷೆ ಮಾಡ್ರಿ ಅಂದಾಗ ನಮ್ಮ ಪಯಣ ನವಲಗುಂದಕ್ಕೆ ಹೋಯ್ತ್ರಿ. ನಮ್ಮ ಟೀಮ್ ನವಲಗುಂದ ಹೋದಾಗ ಆಯ್ದ ನಾವು ಚಿತ್ರಗಳು ತಗೊಂಡು ಶೂಟಿಂಗ್ ಮಾಡಿದು, ವಿಡಿಯೋ ಮಾಡಿದು. ಮಾಡಿದ ತಕ್ಷಣ ಅಷ್ಟ್ರಾಗಿ ಏನಾಯ್ತು ರೀ, ವಿಧಾನಸಭಾ ಇಲ್ಲಿ ಸುವರ್ಣಸೌಧಾಗ ಅಧಿವೇಶನ ಆಯಿತು. ಅಧಿವೇಶನ ಗದ್ದಲದಾಗ ನಾವು ದೈನಂದಿನವಾಗಿ ಪ್ರಸಾರ ಕಾರ್ಯಕ್ರಮ ಇದ್ದ ಕಾರಣ ಈ ವಿಡಿಯೋ ಬಿಡೋಕ್ಕಾಗಿರ್ಕಿಲ್ಲ. ಆದ್ರೆ ವಿನೋದ ಅಸೂಟೆ ಅಭಿಮಾನಿಗಳು ಯಾವಾಗ ವಿಧಾನ ಪರಿಷತ್ ಸಭಾದ ಅಧಿವೇಶನ ಮುಗೀತು ಬೆಳಗಾವಿದು, ತಕ್ಷಣ ಮತ್ತೆ ಫೋನ್ ಮಾಡಾಕತ್ತರ್ರಿ. ಸುವರ್ಣಸೌಧ ಅಧಿವೇಶನ ಮುಗಿತಿರ್ಲಾ ಕಾಕ, ಇನ್ನ ನವಲ್ಗೊಂದು ಸುದ್ದಿ ಆಗ್ಬಿಡವಾರಿ ಅಂತೇಳಿ ಎಷ್ಟು ವಿನಯದಿಂದ ಕೇಳಾಕತ್ತೀರಿ, ಎಷ್ಟು ಹಕ್ಕದಿಂದ ಕೇಳಾಕತ್ತೀರ. ಹಂಗಾದ್ರೆ vinod asute ಮೇಲೆ ಎಷ್ಟು ಪ್ರೀತಿ ಐತಿ ನೋಡ್ರಿ ಅಲ್ಲಿ. ಹಂಗಾದ್ರೆ vinod asute ಎರಡು ಸಾವಿರದ ಇಪ್ಪತ್ತ್ ಮೂರಾಗ ಅಲ್ಲಿ ನವಲಗುಂದ ಜನತೆ ಶಾಸಕನನ್ನಾಗಿ ಬಹುಮತದಿಂದ ಆರಿಸ್ತರ್ತೀವಿ ಅಂತೇಳಿ ಯಾವಾಗ ವಾಗ್ದಾನ ಮಾಡಿ ನನಗೆ ತಿಳಿಸ್ಯಾರ ಅಂದಮೇಲೆ ಅದರ ಸಲುವಾಗಿ ಈ ವಿಡಿಯೋ ಬಿಡಾಕತ್ತಾನ. ಈ ವಿಡಿಯೋ ಬಿಟ್ಟ ಮೇಲೆ ನವಲಗುಂದ ಜನತೆ ಎಷ್ಟು ಮಂದಿ ಫಾಲೋ ಆಗ್ತೀರಿ, ಎಷ್ಟು ಮಂದಿ ಲೈಕ್ ಮಾಡ್ತೀರಿ, ಎಷ್ಟು ಮಂದಿ ಶೇರ್ ಮಾಡ್ತೀರಿ, ಎಷ್ಟು ಮಂದಿ ಯೂಟ್ಯೂಬ್ದಾಗ ಸಬ್ಸ್ಕ್ರೈಬ್ ಆಗ್ತೀರಿ ನಂಬರ್ ಒನ್ news Kannada ಅಂತೇಳಿ ಅದರದ ನಿಮ್ಮ ಅನಿಸಿಕೆ ಸಹಿತ ನನ್ನ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಹಂಗಾರ vinod asute ಏನೇನು ಕಾ ಸಾಮಾಜಿಕ ಕಾರ್ಯ ಮಾಡ್ಯಾನೆಲ್ಲ ಚಿತ್ರ ತೋರಿಸ್ಬೇಕಿರಲ್ಲ, ಹಂಗಾದ್ರೆ ಸಂಪೂರ್ಣ ವಿಡಿಯೋ ಸಮೇತ ತೋರ್ಸಾಕತ್ತಾನ ನೋಡ್ರಿ. ಯಾರದೇ ಅಜಾತ ಶತ್ರು, ಯಾರ ಜೊತೆನೂ ವೈಮನಸ್ಸಿಲ್ಲದಂತ ಒಂದು ಸ್ವಾಭಿಮಾನ ಕುಟುಂಬ ಅಂದ್ರೆ ಅಸೂಟಿ ಕುಟುಂಬ ನವಲಗುಂದಲ್ಲಿ ವೀಕ್ಷಕರೇ. ಅದರ ಸಲುವಾಗಿ ಅಲ್ಲಿಯ ಮತದಾರರ ಮೇಲೆ ಬಹಳ ಜವಾಬ್ದಾರಿ ಐತಿ. ಆಯ್ಕೆ ನಿಮಗೆ ಬಿಟ್ಟಿದ್ದು. ಅಸೂಟೆ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಶಾಸಕ ಸ್ಥಾನಕ್ಕೆ ಪ್ರಮಾಣ ವಚನ ನೋಡಾಕ ನೀವು ಒಂದು ಲಕ್ಷ ಜನ ವಿಧಾನಸೌಧಕ್ಕೆ ಹೋಗ್ಬೇಕಾಕೈತಿರಿ. ಹೋಗ್ತೀರಿ? ಹೋಗಾರ ಹಂಗಾರ ಯಾರ್ಯಾರು ಅನ್ನೋದು ನಮ್ಮ ಕಮೆಂಟ್ ಬಾಕ್ಸ್ನಾಗ ನಿಮ್ಗೆ ಅನಿಸಿಕೆ ತಿಳಿಸ್ರಿ. ಸಂಪೂರ್ಣವಾದ ವಿವರವಾದ ವರದಿ ಇವತ್ತು ನಾ ಬಿಡಾಕತ್ತೇನೆ. ನವಲಗುಂದ ಮಹಾಜನತೆ ಆ ಕಡೆ ಮತ್ತು ನರಗುಂದ ಮಹಾಜನತೆ ಈ ಕಡೆ ಗದಗದ ಮಹಾಜನತೆ ಎಲ್ಲರೂ ಇನ್ನು ಆ ಕಡೆ ಸುದ್ದಿ ಭಾಳ ಮಾಡ್ತಾನು. ಅಲ್ಲಿ ಏನಾರು ಸುದ್ದಿ ಇದ್ರೆ ತಿಳಿಸ್ರಿ, ಲೈಕ್ ಮತ್ತು ಶೇರ್ ಮಾಡ್ರಿ, ಫಾಲೋ ಮಾಡ್ರಿ. ಮತ್ತು ಬೇರೆ ಸುದ್ದಿ ಹಂಗೆ ಕಾಕ ಬರಲ್ರಿ, ಕಡಕ್ಕ ಜವಾರಿ ಸುದ್ದಿ ಹಂಗೆ ಮತ್ತೊಂದು ಸುದ್ದಿ ತೊಗೊಂಬರ್ತಾನ್ರಿಪ್ಪ. ನಮಸ್ಕಾರ.